ಕಲಬುರಗಿ ನಗರದಲ್ಲಿ ಸಂಚಾರಿ ಠಾಣೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಅಪ್ರಾಪ್ತ ಮಕ್ಕಳು ಚಾಲನೆ ಮಾಡ್ತಿದ್ದ ಒಂದು ಹಂಡ್ರೆಡ್ ಐವತ್ನಾಲ್ಕು ಬೈಕ್ಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಈ ಬಗ್ಗೆ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿರೋ ನಗರ ಪೊಲೀಸ್ ಆಯುಕ್ತ ಡಾ ಶರಣಪ್ಪ ಹದಿನೆಂಟು ವಯಸ್ಸಿನ ಕೆಳಗಿನ ಮಕ್ಕಳಿಗೆ ಬೈಕ್ ಓಡಿಸೋಕೆ ಕೊಡಬೇಡಿ ಅಂತ ಸಾಕಷ್ಟು ಬಾರಿ ಜಾಗೃತಿ ಮೂಡಿಸಿದರೂ ಸಹ ಪೋಷಕರು ನಿರ್ಲಕ್ಷ್ಯ ವಹಿಸಿದ್ದರು ಈ ಹಿನ್ನೆಲೆಯಲ್ಲಿ ಕಲಬುರಗಿ ನಗರದ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ನಡೆಸಿ ಒಂದು ಹಂಡ್ರೆಡ್ ಐವತ್ನಾಲ್ಕು ಬೈಕ್ಗಳನ್ನು ಸಿಜ್ ಮಾಡಲಾಗಿದೆ ಇನ್ನೂ ಇಂದು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಪೋಷಕರ ಜೊತೆ ಸಭೆ ನಡೆಸಿದ ಪೊಲೀಸ್ ಆಯುಕ್ತರು ಅಪ್ರಾಪ್ತ ಮಕ್ಕಳಿಗೆ ಬೈಕ್ ಕೊಡಬೇಡಿ ಅದರಿಂದ ಆಗುವ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಿದರು ಲಾಸ್ಟ್ ತ್ರೀ ಇಯರ್ಸ್ ಏನು ನಮ್ಮ ಸಂಚಾರ ರಿಲೇಟೆಡ್ ಕೇಸಸ್ಗಳಿದೆ ನಂಬರ್ ಆಫ್ ಕೇಸಸ್ ರಿಪೋರ್ಟೆಡ್ ಮಾರಣಾಂತಿಕ ಅಪಘಾತಗಳು ಮತ್ತು ನಾನ್ ಫ್ಯಾಟಲ್ ಆಕ್ಸಿಡೆಂಟ್ಸ್ ಅವುಗಳ ಒಂದು ವಿಮರ್ಶೆ ಮಾಡಿದೀವಿ ಟ್ವೆಂಟಿ ಟು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಆ ವಿಮರ್ಶೆ ಮಾಡಿದಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಾವು ಅಂಕಿಅಂಶಗಳನ್ನು ಕಂಪೇರ್ ಮಾಡಿದಾಗ ಟ್ವೆಂಟಿ ಫೋರಲ್ಲಿ ಪ್ರತಿ ವರ್ಷ ನಾವು ನೋಡಿದಾಗ ನಂಬರ್ ಆಫ್ ವೆಹಿಕಲ್ಸ್ ಇನ್ಕ್ರೀಸ್ ಆಗುತ್ತೆ ನಂಬರ್ ಆಫ್ ನ್ಯೂ ಲೈಸೆನ್ಸ್ ಹೋಲ್ಡರ್ ಜಾಸ್ತಿ ಆಗುತ್ತೆ ಸೊ ನಂಬರ್ ಆಫ್ ಆಕ್ಸಿಡೆಂಟ್ಸ್ ಎಲ್ಲ ಕಡೆ ಒಂದು ಕ್ರಮೇಣವಾಗಿ ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಬಟ್ ಅದಕ್ಕೆ ಎಲ್ಲೋ ಒಂದು ಕಡೆ ನಾವು ಒಂದು ಕಡಿವಾಣ ಹಾಕಲಿಕ್ಕೆ ಯಶಸ್ವಿಯಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಸಂತೋಷಪಡ್ತೀನಿ ಯಾವ ರೀತಿ ಅಂತಂದರೆ ವೆನ್ ವಿ ಕಾಂಪೇರ್ ಟ್ವೆಂಟಿ ತ್ರೀ ಫಿಗರ್ಸ್ ಟು ಟ್ವೆಂಟಿ ಫೋರ್ ವಿ ಆರ್ ಏಬಲ್ ಟು ಸ್ಟ್ಯಾಗ್ನೆಟ್ ಅದನ್ನು ಹೆಚ್ಚಿಗೆ ಆಗಲಿಕ್ಕೆ ಬಿಟ್ಟಿಲ್ಲ ಮತ್ತು ಸ್ವಲ್ಪ ಮಟ್ಟಿಗೆ ಒಂದು ಫೈವ್ ಟು ಟೆನ್ ಪರ್ಸೆಂಟಷ್ಟು ಕಡಿಮೆ ಮಾಡಲಿಕ್ಕೆ ನಾವು ಯಶಸ್ವಿಯಾಗಿದ್ದೀವಿ ಅಪಘಾತಗಳ ಅಪಘಾತಗಳಲ್ಲಿ ಗಾಯಗೊಂಡಿರುವ ಮತ್ತು ಮರಣ ಹೊಂದಿರುವವರ ಸಂಖ್ಯೆಯನ್ನು ನೋಡಿದಾಗ ಕಡಿಮೆ ಮಾಡಲಿಕ್ಕೆ ಯಶಸ್ವಿಯಾಗಿದೆ ಅದನ್ನು ನಾವು ಇನ್ನಷ್ಟು ಸಮರ್ಪಕವಾಗಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಡಿಮೆ ಮಾಡಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಾನು ಅಧಿಕಾರಿಯವರ ಜೊತೆ ಸಿಬ್ಬಂದಿಯವ್ರ ಜೊತೆ ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ ಮತ್ತು ಒಂದು ಈ ರೀತಿ ಇದ್ದಾಗ ಇನ್ನೊಂದೇನಾಗಿದೆ ಇಲ್ಲಿ ಕಲಬುರಗಿ ನಗರದಲ್ಲಿ ಈ ರೋಡ್ ಸಂಚಾರ ನಿಯಮಗಳ ಫಾಲೋ ಅದರ ಉಲ್ಲಂಘನೆ ಇದೆ ತುಂಬ ಜಾಸ್ತಿ ಇದೆ ಇನ್ಡಿಸಿಪ್ಲಿನ್ ಅದರಲ್ಲಿ ಮೈನರ್ಸ್ಗಳಿಗೆ ವಾಹನ ಕೊಡುವಂಥದ್ದು ಡ್ರಂಕಲ್ ಡ್ರೈವಿಂಗ್ ಇರ್ಬೋದು ಅದಲ್ಲದೆ ಸಿಗ್ನಲ್ ಜಂಪಿಂಗ್ ಆಗ್ಬೋದು ಟ್ರಿಪಲ್ ರೈಡಿಂಗ್ ಆಗ್ಬೋದು ಮತ್ತು ಆಟೋ ಚಾಲಕರ ಒಂದು ಇನ್ಡಿಸಿಪ್ಲಿನ್ ಸೊ ಎಲ್ಲವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡು ಹಂತ ಹಂತವಾಗಿ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಈಗ ಆಲ್ರೆಡಿ ರೂಪುರೇಷೆಗಳನ್ನು ನಾವು ಹಾಕೊಂಡಿದ್ದೀವಿ ಅದರ ಒಂದು ಆರಂಭದ ಒಂದು ಕಾರ್ಯ ಮೂರು ಉಲ್ಲಂಘನೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಈಗ ಅದರಲ್ಲಿ ಒಂದು ಈ ಮೈನರ್ಸ್ಗಳಿಗೆ ವಾಹನಗಳನ್ನು ನೀಡುವಂಥದ್ದು ಸಿಗ್ನಲ್ ಜಂಪಿಂಗ್ ಮತ್ತು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಲಾಸ್ಟ್ ಒನ್ ವೀಕಲ್ಲಿ ನಾವು ಒನ್ ಫಿಫ್ಟಿ ಫೋರ್ ವೆಹಿಕಲ್ಸ್ ಈ ಮೈನರ್ಸ್ಗಳಿಗೆ ಪೋಷಕರು ಫ್ಯಾಮಿಲಿ ಮೆಂಬರ್ಸ್ ಅಂಥದ್ದನ್ನು ನಾವು ಸೀಸ್ ಮಾಡಿದ್ದೀವಿ ಅದರಲ್ಲಿ ಆ ಏಜ್ ಪ್ರೊಫೈಲು ಮಾಡಿದ್ದೀವಿ ನಾವು ಯಾವ ರೀತಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ ಮೆಜಾರಿಟಿ ಹದಿನಾರರಿಂದ ಹದಿನೇಳು ವಯಸ್ಸು ಹುಡುಗಿಯರಿಗೆ ಮಕ್ಕಳಿಗೆ ಈ ವಾಹನಗಳನ್ನು ನೀಡಿದ್ದಾರೆ ಹದಿನೈದು ವರ್ಷ ಮಕ್ಕಳು ಕೂಡ ವಾಹನ ಚಲನೆ ಮಾಡ್ತಾ ಇರೋದು ದುರದೃಷ್ಟಕರ ಈ ನೂರ ಐವತ್ನಾಲ್ಕರಲ್ಲಿ ಹನ್ನೊಂದು ಜನ ಫಿಫ್ಟೀನ್ ಇಯರ್ಸ್ ಇದ್ದಾರೆ ಅಥವಾ ಹದಿನೈದಕ್ಕಿಂತ ಕಡಿಮೆ ಇದ್ದಾರೆ ಹದಿನಾರು ವರ್ಷದವರು ಇಪ್ಪತ್ತೇಳು ಜನ ಇದ್ದಾರೆ ಹದಿನೇಳು ವರ್ಷದವರು ನೂರ ಒಂಬತ್ತು ಜನ ಇದ್ದಾರೆ ಹದಿನೆಂಟು ವರ್ಷದವರು ಏಳು ಜನ ಇದ್ದಾರೆ ಸೊ ಅವತ್ತು ಇವತ್ತು ಅವರಿಗೆಲ್ಲ ಕರೆಸಿ ಒಂದು ವೇಳೆ ನಿಯಮದ ನಿಯಮದವರಿಗೆ ಅರಿವಿಲ್ಲ ಅಂತಂದರು ಅವ್ರ ಮುಖಾಂತರ ಎಲ್ಲರಿಗೂ ಒಂದು ಸಂದೇಶ ನೀಡಲಿಕ್ಕೆ ಅವರನ್ನು ನಾವು ಈ ಮೈನರ್ಸ್ ಡ್ರೈವಿಂಗ್ ಏನಿದೆ ಅದರ ವಿರುದ್ಧ ಒಂದು ನಮ್ಮ ಕಾರ್ಯಕ್ಕೆ ಅವರನ್ನು ಕೂಡ ನಾವು ಈ ರಾಯಭಾರಿಗಳ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಯಾವ ರೀತಿ ಕಾನೂನು ತುಂಬ ಸ್ಟ್ರಿಂಜೆಂಟ್ ಇದೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಮೂಡಲಿಕ್ಕೆ ಕೂಡ ಅವರನ್ನು ಬಳಸಲಿಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಕಾನೂನು ಯಾವ ರೀತಿ ಇದೆ ಅಂತಂದರೆ ಈ ಒನ್ ನೈಂಟಿ ನೈನ್ ಎ ಮೋಟ್ರ್ ವೆಹಿಕಲ್ ಆ್ಯಕ್ಟಲ್ಲಿ ಒಂದು ವೇಳೆ ತಾವು ಅಪ್ರಾಪ್ತ ವಯಸ್ಸರಿಗೆ ವಾಹನವನ್ನು ಚಾಲನೆ ಮಾಡಲಿಕ್ಕೆ ನೀಡಿದರೆ ಯಾರು ವಾಹನ ಚಾಲನೆ ಮಾಡಲಿಕ್ಕೆ ನೀಡ್ತಾರೆ ಅವರ ಮೇಲೆ ಮೂರು ವರ್ಷದಷ್ಟು ಶಿಕ್ಷೆ ಆಗುವಂಥ ಕಾನೂನಿದೆ ಮತ್ತು ಇಪ್ಪತ್ತೈದು ಸಾವಿರವರೆಗೂ ದಂಡ ವಿಧಿಸುವಂಥ ನಿಯಮ ಇದೆ ಅಪ್ ಟು ತ್ರೀ ಇಯರ್ಸ್ ಆರ್ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಫೈನ್ ಮತ್ತು ಯಾರು ವಾಹನ ಚಾಲನೆ ಮಾಡ್ತಾರೆ ಅವರಿಗೆ ಲೈಸೆನ್ಸ್ ಯಾರು ಇರಲ್ಲ ಅವರಿಗೆ ತ್ರೀ ಮಂತ್ಸ್ವರೆಗೂ ಮತ್ತು ಐದು ಸಾವಿರವರೆಗೂ ದಂಡ ಹಾಕ್ಬೋದು ಇದಲ್ಲದೆ ಯಾರು ವಯಸ್ಕರಿದ್ದಾರೆ ಮೋರ್ ದ್ಯಾನ್ ಏಯ್ಟೀನ್ ಇಯರ್ಸ್ ವಿತೌಟ್ ಲೈಸೆನ್ಸ್ ಅವರಿಗೂ ಕೂಡ ತಾವು ವಾಹನ ನೀಡಿದರೆ ಅವ್ರ ಮೇಲೂ ಕೂಡ ನಾವು ಯಾರು ವಾಹನ ನೀಡ್ತಾರೆ ವಿತೌಟ್ ಲೈಸೆನ್ಸ್ ಇರಲಾರ್ದವರಿಗೆ ವಾಹನ ನೀಡಿದರೆ ಅವ್ರ ಮೇಲೂ ಕೂಡ ನಾವು ದಂಡ ವಿಧಿಸ್ಬೋದು ಅಪ್ ಟು ಫೈವ್ ತೌಸಂಡ್ ಮತ್ತು ತ್ರೀ ಮಂತ್ಸ್ವರೆಗೂ ಸಜೆನೂ ಕೂಡ ಆಗುವಂಥ ಕಾನೂನಿದೆ ಸೊ ಹಾಗಾಗಿ ಈ ಒಂದು ಕಳೆದ ಒಂದು ವೀಕಲ್ಲಿ ಒನ್ ಫಿಫ್ಟಿ ಫೋರ್ ಈ ಮೈನರ್ಸ್ಗಳಿಗೆ ವಾಹನ ಇಡಿರುವಂಥದ್ದು ವೆಹಿಕಲ್ಸ್ಗಳನ್ನು ಸೀಸ್ ಮಾಡಿದ್ದೀವಿ ನಿಯರ್ಲಿ ಹಂಡ್ರೆಡ್ ಪ್ಲಸ್ ಸಿಗ್ನಲ್ ಜಂಪಿಂಗ್ ಕೇಸ್ಗಳನ್ನು ಹಾಕಿದ್ದೀವಿ ನಲ್ವತ್ತರಷ್ಟು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸನ್ನು ಈಗ ಹಾಕಿದ್ದೀವಿ ಮತ್ತು ಏನು ಸಂಚಾರಿ ಸಿಬ್ಬಂದಿ ಇದ್ದಾರೆ ಅವರ ಸಂಖ್ಯೆ ಮತ್ತು ಇಲ್ಲೇನು ತನ್ ತೊಂದರೆ ಇದೆ ಸಮಸ್ಯೆ ಇದೆ ಅದಕ್ಕೆ ತಕ್ಕಂತೆ ಪರಿಣಾಮಕಾರಿ ಅದು ಫೀಲ್ ಆಗೋಲ್ಲ ಅಂಥೇಳಿ ನಾವು ಲಾಂಡರ್ ಸಿಬ್ಬಂದಿ ಅಧಿಕಾರಿಗಳನ್ನು ನಾವು ಕೆಲವು ಸಮಯದ ಮಟ್ಟಕ್ಕೆ ದಿನದಲ್ಲಿ ಅವರಿಗೂ ಕೂಡ ನಾವು ಇದ್ದೀವಿ ಈ ಎನ್ಫೋರ್ಸ್ಮೆಂಟಿಗೆ ಈಗ ಮುಂದುವರೆದು ಈಗ ಏನು ಇವರಿಗೆ ಈಗ ಆಲ್ರೆಡಿ ಕೆಲವರಿಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಫೈನ್ ಕೂಡ ಹಾಕಲಿಕ್ಕೆ ಸ್ಟಾರ್ಟ್ ಆಗಿದೆ ಯಾರು ಮೈನರ್ಸ್ಗಳಿಗೆ ವಾಹನ ನೀಡ್ತಾರೆ ಅವ್ರ ಮೇಲೆ ಅಪ್ ಟು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಫೈನ್ ಇದೆ ಈಗ ಆಲ್ರೆಡಿ ಒಬ್ಬರಿಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಫೈನ್ ಈಗ ಆಲ್ರೆಡಿ ಹಾಕಾಗಿದೆ ಇದು ಒಂದು ಈ ರೀತಿ ಸುಮಾರಿಗೆ ಆಲ್ರೆಡಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಹಾಗಾಗಿ ತಮ್ಮಲ್ಲಿ ತಮ್ಮ ಮಾಧ್ಯಮದವರ ಮುಖಾಂತರ ವಿನಂತಿ ಏನಂತಂದರೆ ಎಲ್ಲ ಸಾರ್ವಜನಿಕರು ತಮ್ಮ ಸುರಕ್ಷತೆಗಾಗಿ ತಮ್ಮ ಮಕ್ಕಳ ಒಂದು ಸುರಕ್ಷತೆಗಾಗಿ ಸಂಚಾರ ನಿಯಮ ಪಾಲನೆ ಮಾಡಿ ಅವರಿಗೆ ಯಾರು ಅಪ್ರಾಪ್ತರಿದ್ದಾರೆ ಅವರಿಗೆ ವಾಹನಗಳನ್ನು ನೀಡಬೇಡಿ ಮತ್ತು ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಸ್ಕೂಲು ಕಾಲೇಜುಗಳಿಗೆ ಪಿಕಪ್ ಮತ್ತು ಡ್ರಾಪ್ ವ್ಯವಸ್ಥೆ ಮಾಡಿ ಇಲ್ಲಾಂದರೆ ಸೈ ಸೈಕಲನ್ನು ಕುಡಿಸಿ ಅಥವಾ ನೀವು ಹೋಗಿ ಡ್ರಾಪ್ ಮಾಡಿ ನೀವು ಹೋಗಿ ಪಿಕಪ್ ಮಾಡ್ಬೋದು ಮತ್ತು ಸುಮಾರು ಇನ್ಸಿಡೆಂಟ್ಸ್ಗಳಿದೆ ನಿದರ್ಶನಗಳಿದೆ ನಾವು ಭಾರತ ದೇಶದಲ್ಲಿ ಅಂಕಿಅಂಶಗಳನ್ನು ನೋಡಿದಾಗ ಎಷ್ಟು ಜನ ನಮ್ಮ ಅಪಘಾತಗಳಲ್ಲಿ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ ಅದರಲ್ಲಿ ಸಿಕ್ಸ್ ಟು ಏಯ್ಟ್ ತೌಸಂಡ್ ಮೈನರ್ಸ್ ಇದ್ದಾರೆ ಈ ಅಪಘಾತಗಳಲ್ಲಿ ಲೆಸ್ ದ್ಯಾನ್ ಏಯ್ಟೀನ್ ಇಯರ್ಸ್ ಅಪಘಾತಗಳಲ್ಲಿ ಮರಣ ಹೊಂದ್ತಾ ಇರೋರು ಮತ್ತು ಈಗ ಇಲ್ಲಿ ಇಲ್ಲಿನೂ ಕೂಡ ಒಂದು ಅಪಘಾತಗಳಲ್ಲಿ ಬಲಿಯಾಗುವಂಥದ್ದು ಮೈನರ್ಸ್ ಡ್ರೈವಿಂಗ್